ನಮಸ್ಕಾರ ವೀಕ್ಷಕರೇ, News Prime 24x7 Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಸರ್ಕಾರದ 5ನೇ ಹಣಕಾಸು ಸದಸ್ಯ ರಾಜಾರಾಮ್ ಪೋಂಡೆ ಅವರಿಗೆ ತವರಲ್ಲಿ ಗೌರವದ ಸನ್ಮಾನ. ಸಿಎಂ ಸಿದ್ದು ಸರ್ಕಾರದ 5ನೇ ಹಣಕಾಸು ಯೋಜನೆಯಲ್ಲಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದ ರೈತರ ಮಗ ರಾಜಾರಾಮ್ ಪೋಂಡೆ ಹಾಗೂ ನಿವೃತ್ತ ವೈದ್ಯ ಡಾಕ್ಟರ್ ಪ್ರಕಾಶ್ ಫೋಂಡೆ ಅವರಿಗೆ ತವರಲ್ಲಿ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ ಹಾಗೂ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಗ್ರಾಮಕ್ಕೆ ಆಗಮಿಸಿದ ಹಣಕಾಸು ಸದಸ್ಯ ರಾಜಾರಾಮ್ ಪೋಂಡೆ ಹಾಗೂ ನಿವೃತ್ತ ವೈದ್ಯೆ ಡಾಕ್ಟರ್ ಪ್ರಕಾಶ್ ಪೋಂಡೆ ಅವರಿಗೆ ಪಟಾಕಿ ಸಿಡಿಸಿ ಹೂ ಚೆಲ್ಲೋದ್ರ ಮುಖೇನ ಅದ್ದೂರಿ ಸ್ವಾಗತ ಕೋರಲಾಗಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಕವಲಗುಡ್ಡ ಶ್ರೀಮಠದ ಪರಮ ಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರು ಗೌರವಿಸಿ ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಕ್ರಮದ ಮುಖಂಡರು ಆದ ಅಣ್ಣಾ ಸಾಹೇಬ್ ಮೀಸಾಳ್, ವಿಕೆಪಿಎಸ್ ಅಧ್ಯಕ್ಷ ವಿಲಾಸ್ ಟೋಣೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವಿನಾಯಕ ಬಾಗಡೆ, ಗ್ರಾಮ ಪಂಚಾಯತ್ ಸದಸ್ಯ ಅಮೃತ ಮೀಸಾಳ, ಅಶೋಕ್ ಮಾನೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೊಳ್ಳಲು ನಮಗೂ ಕೂಡ ವಿಶೇಷ ಸಾಧನೆ ಅಂತ ಅನಿಸ್ತಾ ಇದೆ. ದಂಪತಿಗಳಿಗೆ ಗ್ರಾಮದಲ್ಲಿದ್ದುಕೊಂಡು ಸಂಬರಗಿ ಗ್ರಾಮದ ಹೆಸರನ್ನ ಇಡೀ ಕರ್ನಾಟಕ ಜರುಗ್ತಾ ಇದೆ. ರಾಜಾರಾಮ್ ಪೋಂಡೆ ಹಾಗೂ ಡಾಕ್ಟರ್ ಪ್ರಕಾಶ್ ಪೋಂಡೆ ಅವರು ತಮ್ಮ ಸೇವೆಯಲ್ಲಿ ಸಂಬರಗಿ ಗ್ರಾಮದ ಹೆಸರನ್ನ ಖ್ಯಾತಿಗೊಳಿಸಿರ್ತಕ್ಕಂಥ ಸೇವೆಯನ್ನ ಮಾಡಿದ್ದಾರೆ. ಸಂಬರಗಿ ಗ್ರಾಮಸ್ಥರು ಮತ್ತು ಪೋಂಡೆ ಪರಿವಾರದ.